ನಮಸ್ಕಾರ, ನಾನು ನಿಮ್ಮ doctor Raghunandan, Manikya nature cure clinic, Ballari. ಇವತ್ತಿನ ವಿಡಿಯೋದಲ್ಲಿ ನಾವು ಭಾಳಷ್ಟು ಜನ ರಿಕ್ವೆಸ್ಟ್ ಮಾಡಿದ ಹಾಗೆ ವೆಯ್ಟ್ ಗೈನ್ ಅಂದರೆ ಬಾಡಿ ವೆಯ್ಟ್ ಜಾಸ್ತಿ ಮಾಡಲಿಕ್ಕೆ ಯಾವ ರೀತಿಯ ಹೆಲ್ಪು ಡಯಟ್ ಮಾಡುತ್ತೆ, ಯಾವ ರೀತಿ ಹೆಲ್ಪ್ ಎಕ್ಸಸೈಸ್ ಮಾಡುತ್ತೆ, ಏನು ಮಾಡಿಕೊಂಡ್ರೆ ಹೆಲ್ದಿ ವೆಯ್ಟ್ ಗೇನ್ ಆಗ್ತೀವಿ. ವೆಯ್ಟ್ ಗೇನ್ ಬೇರೆ, ಫ್ಯಾಟ್ ಗೈನ್ ಬೇರೆ. ನೋಡಿ, ಫ್ಯಾಟ್ ಗೇನ್ ಮಾಡಲಿಕ್ಕೆ ಯಾರು ಹೇಳ್ಕೊಡೋ ಅವಶ್ಯಕತೆನೇ ಇಲ್ಲ, ಎಲ್ಲರಿಗೂ ಗೊತ್ತಿದೆ. ತಿಂದು ಕೂತ್ಕೊಳ್ಳಿ, ಆಟೋಮೆಟಿಕ್ ಗೇನ್ ಆಗುತ್ತೆ. ಅದು ವೆಯ್ಟ್ ಎಲ್ಲ ಫ್ಯಾಟ್ ಗೇನ್ ಆಗ್ತದೆ. ಇನ್ನೊಂದು ಎಕ್ಸಸೈಸು ಮಾಡಲ್ಲ, ಮತ್ತು ಈ ಜಂಕ್ ಫುಡ್ಸ್ ಒಂದೇ ಅಲ್ವೇ, ಲೇಟ್ ನೈಟ್ ಫುಡ್ ತಿನ್ನೋದಾಗಿರ್ಬೋದು, ಮತ್ತು ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಕದಿರಂದ್ರೆ ಪಾ ಈ ಆಯಿಲ್ ಫ್ರೈಡ್ ಫುಡ್ ಜಾಸ್ತಿ ತಗೊಳಿದ್ರೆ ವೇಟ್ ಗೇನ್ ಆಗ್ತದೆ. ಬಟ್ ಅದು ವೇಟ್ ಗೇನ್ ಅಲ್ಲ, ಅದು ಅದು ಫ್ಯಾಟ್ ಗೇನ್. ಹೆಲ್ದಿ ಫ್ಯಾಟ್, ಫ್ಯಾಟಲ್ಲಿನೂ ಹೆಲ್ದಿ ಫ್ಯಾಟ್ ಇರುತ್ತೆ ಮತ್ತು ಬ್ಯಾಡ್ ಫ್ಯಾಟ್ನೂ ಇರುತ್ತೆ. ಸೊ ಹೆಲ್ದಿ ಫ್ಯಾಟು ಗೇನ್ ಅಲ್ಲ, ಹೆಂಗೆ ಮಾಡಬೇಕು ಮತ್ತು ಮಸಲ್ ಗೇನ್ ಮಾಡಬೇಕು. ಬಾಡಿ ವೇಟ್ ಗೇನ್ ಆಗಬೇಕು ಅಂದರೆ ಫ್ಯಾಟ್ ಬೆಳೆಯೋದಲ್ಲ, ಮಸಲ್ ಅನ್ನೋದು ಬಲ್ಕಿ ಆಗಬೇಕು. ಅದಕ್ಕೆ ಯಾವ ರೀತಿ ಆಹಾರ ತಗೋಬೇಕು, ನಾವು ಏನೆಲ್ಲ ಮನೆಯಲ್ಲಿ ಮಾಡ್ಕೋಬೇಕು ಅನ್ನೋದು ನಾನು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸಿಕೊಡ್ತೇನೆ. ಮೊದಲನೇದಾಗಿ ಈಗ it all depends ನಿಮ್ಮ ಏಜು, ನಿಮ್ಮ ಹೈಟು, ಆಮೇಲೆ ನಿಮ್ಮ ಫೈನಾನ್ಷಿಯಲ್ ಎಕ ಸೋಷಿಯೋ ಎಕನಾಮಿಕ್ ಬ್ಯಾಕ್ಗ್ರೌಂಡು, ನೀವು ವೆಜಿಟೇರಿಯನ್ಸಾ ನಾನ್ ವೆಜಿಟೇರಿಯನ್ಸಾ, ಸೊ ಇವೆಲ್ಲದನ್ನು ಡಿಪೆಂಡ್ ಆಗ ಡಿಪೆಂಡ್ ಆಗುತ್ತೆ. ಮತ್ತು ಇನ್ನೊಂದು ಜೀನ್ಸ್. ಈ ನಿಮ್ಮ ಅಪ್ಪ ಅಮ್ಮನೂ ಸಪೂರವಾಗಿದ್ದಾರೆ, ತೆಳ್ಳಗಿದ್ದಾರೆ, ಸೊ ನೀವೊಂದು ದಪ್ಪ ಆಗಬೇಕು ಅಂತ ಅನ್ನೋರಿಗೆ ಭಾಳಷ್ಟು ಎಫರ್ಟ್ಸ್ ಹಾಕ್ಲೇಬೇಕಾಗುತ್ತೆ. ಇಲ್ಲ ಅವರೆಲ್ಲ ಚೆನ್ನಾಗಿದ್ದಾರೆ ಸರ್, ನಾನು ಒಬ್ಬನಿಗೆ ಹಿಂಗಿದೆ ಅಂದರೆ ಒಂದು ಏನಿರ್ಬೋದು, ನಿಮಗೆ ಅಬ್ ಅಬ್ಸಾರ್ಪ್ಷನ್ ಡೆಫಿಸಿಟ್ ಇರ್ಬೋದು. ತಿಂತಿದ್ದೀರಾ ಬಟ್ ಒಳಗಡೆ ಹೊಟ್ಟೆಯಲ್ಲಿ celiac disease, I B S, Crohn's disease ಅನ್ನೋ ಒಂದು ಕಾಯಿಲೆ ಇರುತ್ತೆ. ಎಷ್ಟೇ ದಪ್ಪ ಇದ್ದವ್ರು ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಲ್ಲಿ ಹದಿನೆಂಟು ಇಪ್ಪತ್ತು ಕೆ ಜಿ ಕಡಿಮೆ ಆಗಿರೋ ಸಂದರ್ಭನೂ ಇರ್ತದೆ. ಸೊ ಹಾಗೇನಾದರೂ ಇದ್ದರೆ ರಿಲೋಟ್ ಮಾಡಬೇಕಾಗುತ್ತೆ. ಸೊ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ಕೋಬೇಕು. ನಿಮಗೆ ಇದ್ದಕ್ಕಿದ್ದಂಗೆ ವೆಯ್ಟ್ ಲಾಸ್ ಆಗಿರಾ, ಚಿಕ್ಕ ವಯಸ್ಸಿನ ಚೆನ್ನಾಗಿದ್ದು ಮತ್ತೆ ಹಿಂಗಾಗಿರಾ, ಅಥವಾ ಈ ರೀತಿ ಎಲ್ಲ ಫ್ಯಾಕ್ಟರ್ಸ್ ನೋಡಿಕೊಂಡು ಡಿಪೆಂಡ್ ಆಗಬೇಕು. ನಾನಿಲ್ಲಿ ಜನರಲ್ ಆಗಿ ಎಲ್ಲರೂ ಮಾಡುವಂಥದ್ದು ನಾನು ಹೇಳಿಕೊಡ್ತೇನೆ. ಫಸ್ಟು ಈ ವೆಯ್ಟ್ ಗೈನ್ ಆಗಬೇಕು ಅನ್ನೋವಾಗ ನೀವು ನೋಡ್ಕೋಬೇಕಾಗಿರೋ ತಿನ್ನೋ ಫುಡ್ಡಲ್ಲಿ ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ ಅಂಶವನ್ನು ಬ್ಯಾಲೆನ್ಸ್ ಮಾಡಬೇಕು. ನಾರ್ಮಲ್ ಹ್ಯೂಮನ್ ಬೀಯಿಂಗ್ಗೆ ನಾರ್ಮಲಿ ನೀವು ವೇಟ್ ಗೇನ್ ಬೇಡ, ಲಾಸ್ ಬೇಡ, ನಾರ್ಮಲ್ ಬದುಕಬೇಕು ಅನ್ನೋರಿಗೆ one K G per one gram per K G body weight protein ಬೇಕು. ಅಂದರೆ ನಿಮ್ಮ ತೂಕ ಐವತ್ತು ಕಿಲೋ ಇದ್ದರೆ ಐವತ್ತು ಗ್ರಾಮ್ ಪ್ರೋಟೀನ್ ಅನ್ನೋದು ಪ್ರತಿದಿನ ಮಿನಿಮಮ್ ಬೇಕೇ ಬೇಕು. ನೀವು ವೆಯ್ಟ್ ಲಾಸು ಗೇನ್ ಪಕ್ಕ ಇಡಿ, ಅದಕ್ಕೆ ಸಂಬಂಧನೇ ಇಲ್ಲ, ಇದು ಬೇಕು. ವೇಟ್ ಗೇನ್ ಆಗಬೇಕು ಅಂದವರು one point five to two gram per K G body weight. ಅಂದರೆ ನೀವು ಐವತ್ತು ಕಿಲೋ ಇದ್ದೀರಿ ಅಂದ್ಕೊಳ್ಳೋಣ, ವೇಟ್ ಗೇನ್ ಆಗಬೇಕು ಅನ್ನೋರು ನೀವು minimum hundred to one twenty five grams of protein ಪ್ರತಿದಿನ ಸೇವನೆ ಮಾಡಲೇಬೇಕು. ಈಗ ಸರ್ ನಾನ್ ವೆಜ್ಜಲ್ಲಿ ಸಿಕ್ಕಾಪಟ್ಟೆ ಪ್ರೋಟೀನ್ ಇರುತ್ತೆ, ಸೊ ತಿಂದರೆ ಬರುತ್ತಾ ಅಂತ ಭಾಳಷ್ಟು ಜನ ಕೇಳ್ತಾರೆ. ಸೊ ನೀವು ನಾನ್ ವೆಜ್ ತಿನ್ನೋ ಅದು ಆದರೆ ಅದನ್ನು ಸ್ಟೀಮ್ ಮಾಡಿಕೊಂಡು ಅದ್ರ ಮೇಲೆ ನಿಂಬೆಹಣ್ಣು ಹಿಂಡ್ಕೊಂಡು ಪೆಪ್ಪರ್ ಹಾಕೊಂಡು ತಿನ್ಬೋದು. ಆ ರೀತಿ ತಿನ್ನಕ್ಕಾದ್ರೆ ಅದಕ್ಕೆಲ್ಲ ನೀವು ಮಸಾಲ ಹಚ್ಚಿ ಎಣ್ಣೆಯಲ್ಲಿ ಕರೆದು ಬಿರಿಯಾನಿ ಥರ ಮಾಡ್ಕೊಂಡು ಕಬಾಬ್ ಥರ ಮಾಡ್ಕೊಂಡು ತಿಂದರೆ ನಿಮಗೆ ಬರೋದಿಲ್ಲ, ನಿಮಗೆ ವೇಟ್ ಗೇನ್ ಆಗೋದಿಲ್ಲ, ಕೊಲೆಸ್ಟ್ರಾಲ್ ಗೇನ್ ಆಗ್ತದೆ, ಮತ್ತೆ ನಿಮ್ಮ ಇಂಟೆಸ್ಟೈನ್ಸ್ ಎಲ್ಲನೂ ಹಾಳಾಗ್ತದೆ, ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ ಶುರುವಾಗ್ತದೆ, ಫ್ಯಾಟಿ ಲಿವರ್ ಆಗುತ್ತೆ, ಇವೆಲ್ಲ ಆಗೋ ಚಾನ್ಸ್ ಇರುತ್ತೆ. ಸೊ ಆಗಲ್ಲ. ಸೊ ಫಸ್ಟ್ ಏನು ಕಾರ್ಬೋಹೈಡ್ರೇಟ್ಸ್ ಬಗ್ಗೆ ಹೇಳೋಣ, ನೆಕ್ಸ್ಟ್ ಪಡ್ಕೋಣ. ಕಾರ್ಬೋಹೈಡ್ರೇಟ್ಸ್ ಅಲ್ಲಿ ನೀವು ರೈಸ್ ತಗೋಬಹುದು, ಚೆನ್ನಾಗಿ ತಗೋಬೇಕು, ವೀಟ್ ತಗೋಬೇಕು. ಬಟ್ ವೀಟ್ನ ನಾನು ಜಾಸ್ತಿ ಹೇಳಕ್ ಹೋಗಲ್ಲ, because ಬಹಳಷ್ಟು ಜನಕ್ಕೂ ಗ್ಲೂಟೆನ್ ಟಾಲರೆನ್ಸ್ ಇರೋದಿಲ್ಲ. ಸೊ ಆ ವೀಟ್ನೋ ಬೇಡ, ರೈಸು, ಓಟ್ಸು, ಆಮೇಲೆ ಎಲ್ಲ ಸಿರಿಧಾನ್ಯಗಳು, ಇವು ಎಲ್ಲದನ್ನು ರಿಚ್ ಕಾರ್ಬೋಹೈಡ್ರೇಟ್ಸ್ಗೆ ಹೆಲ್ಪ್ ಆಗ್ತದೆ. ಮತ್ತು ಅದ್ರ ಜೊತೆಗೆ ಈ ಗುಡ್ ಫ್ಯಾಟ್ ಬರಬೇಕಂದ್ರೆ ಕ್ಯಾಶ್ಯೂಸ್, ಆಲ್ಮಂಡ್ಸ್, ವಾಲ್ನಟ್ಸ್ ಅಂದರೆ ಗೋಡಂಬಿ, ಈ ಬಾದಾಮು ಮತ್ತು ಅಕ್ರೂಟು, ಸೊ ಇವೆಲ್ಲದನ್ನು ಜಾಸ್ತಿ ಸೇವನೆ ಮಾಡಬೇಕು. ಪರ್ ಡೇ ಏನಿಲ್ಲ ಅಂದ್ರೂ ಬೆಳಗ್ಗೆ ಎಂಪ್ಟಿ ಸ್ಟಮಕಲ್ಲಿ six to eight pieces of cashew, six to eight piece of badam, six to piece of walnut ಇವು ತಗೋಬೇಕು. ಮತ್ತು ಕೋಕೋನಟ್ ಮಿಲ್ಕು ಮತ್ತು ಕೋಕೋನಟ್ ನ ತುರಿದು ತಗೊಳ್ಳೋದು, ಕೋಕೋನಟ್ನ ಜಾಸ್ತಿ ತಗೋಬೇಕು. ಅದರಲ್ಲಿ ನಿಮಗೆ ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ ಮತ್ತು ಮಸಲ್ ಬಿಲ್ಡಿಂಗು, ಬಾಡಿ ಈ ನಿಮ್ಮ ಶೇಪ್ ಬರ್ಲಿಕ್ಕೂ coconut will help very much. ಇನ್ನೊಂದೇನು ಶೇಕ್ಸ್, ಏನು ಶೇಕ್ ಮಾಡ್ಕೋಬೇಕು? ಫಸ್ಟ್ ಫ್ರೂಟ್ಸ್ ಹೋಗೋಣ, ಫ್ರೂಟ್ಸ್ ಆಮೇಲೆ ಶೇಕ್ ಹೋಗೋಣ. ಫ್ರೂಟ್ಸಲ್ಲಿ ನೀವು ಬನಾನಾ ಜಾಸ್ತಿ ತಗೋಬೇಕು, ಚಿಕ್ಕು, ಮ್ಯಾಂಗೋ, ಸೀತಾಫಲ, ಸೊ ಇವೆಲ್ಲ ಫ್ರೂಟ್ಸನ್ನು ನೀವು ಜಾಸ್ತಿ ತಗೊಳ್ಳೋದ್ರಿಂದ ನಿಮಗೆ ಹೆಲ್ದಿ ವೇಟ್ ಗೇನ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಯಾವ ರೀತಿ ತಗೊಳ್ಳೋದು? ಈಗ ಶೇಕ್ ಅಂದರೆ ನೀವೇನು ಮಾಡಬೇಕು, ಒಂದು ಫುಲ್ ಕ್ರೀಮ್ ಮಿಲ್ಕ್ ಅಂದರೆ ಕೆನೆ ತೆಗೆದಿರೋ ಮಿಲ್ಕ್ ಅಲ್ಲ, ಫುಲ್ ಕ್ರೀಮ್ ಮಿಲ್ಕ್ ಒಂದು ಟೂ ಹಂಡ್ರೆಡ್ ಎಮ್ ಎಲ್ಗೆ ಎರಡು ಬಾಳೆಹಣ್ಣು, ಮತ್ತು ಅದಕ್ಕೆ ನೀವು ಟೂ ಸ್ಪೂನ್ಸ್ ಆಫ್ ಈ ಪೀನಟ್ ಬಟರ್ ಅದನ್ನು ಹಾಕಿ ಮಿಕ್ಸಿ ಮಾಡಿ ಅದನ್ನ ತಗೋಬೋದು. ಇದೇ ಸೇಮ್ ಇದರಲ್ಲಿ ನೀವು ಇನ್ನೂ ಏನು ಆ್ಯಡ್ ಮಾಡ್ಬೋದು ಅಂದರೆ ಟೂ ಸ್ಲೈಸಸ್ ಆಫ್ ಕೋಕೋನಟ್ ಅದನ್ನು ಆ್ಯಡ್ ಮಾಡ್ಕೊಂಡು ಮಾಡ್ಕೋಬೋದು. ಇಲ್ಲ ಇನ್ಸ್ಟೆಡ್ ಆಫ್ ಏನು ಹೇಳ್ತಾರೆ ಪೀನಟ್ ಬಟರ್ ಕೋಕೋನಟ್ ಆ್ಯಡ್ ಮಾಡ್ಕೊಳ್ಳೋ ಒಂದಿನ, ಒಂದಿನ ಬರೇ ಪೀನಟ್ ಬಟರ್ ಹಾಕೊಂಡು ಮಾಡ್ಕೋಬೋದು. ಇನ್ನೊಂದಿನ ಬನಾನಾ ದಿನ ಅಂದರೆ ಬೋರ್ ಆಗ್ತದೆ, ಸೊ ಟೂ ಡೇಸ್ ಬನಾನಾ ಮಾಡಿ, ಸೀಸನ್ ಇದ್ದರೆ ಟೂ ಡೇಸ್ ಮ್ಯಾಂಗೋ ಆ್ಯಡ್ ಮಾಡಿ, ಸೀಸನ್ ಇದ್ದರೆ ಚಿಕ್ಕುನು ಆ್ಯಡ್ ಮಾಡ್ಕೋಬೋದು, ಅಂದರೆ ಸಪೋಟ ಸಪೋಟನು ಆ್ಯಡ್ ಮಾಡ್ಕೋಬೋದು. ಈ ರೀತಿ ಶೇಕನ್ನು ಬೆಳಿಗ್ಗೆ ಸಂಜೆ ತಗೋಬೋದು. ಮಧ್ಯಾಹ್ನ ಟೈಮಲ್ಲಿ ಆರ್ ಫೋರ್ ಓ ಕ್ಲಾಕ್ ಟೈಮಲ್ಲಿ ಏನು ಮಾಡ್ಬೋದು ಅಂದರೆ ಡ್ರೈ ಫ್ರೂಟ್ ಶೇಕ್ ತಗೋಬೋದು ನೀವು. ಈಗ ಪಂಪ್ಕಿನ್ ಸೀಡ್ಸು, ಸನ್ಫ್ಲವರ್ ಸೀಡ್ಸು ಅಂದರೆ ಪಂಪ್ಕಿನ್, ಸೂರ್ಯಕಾಂತಿ ಬೀಜ, ಈ ಕುಂಬಳಕಾಯಿ ಬೀಜ, ಮತ್ತು ಈ ಅವಕ್ಯಾಡೋ, ಅವಕ್ಯಾಡೋ ಅಂತ ಈಗ ಭಾಳಷ್ಟು ಸಿಗ್ತಾ ಇದೆ, ಸಿಕ್ಕಿದ್ರೆ ಸರಿ, ಇಲ್ಲಾಂದರೆ ನಮ್ಮ ನ್ಯಾಚುರಲ್ ಇಂಡಿಯನ್ ಅವಕ್ಯಾಡೋ ಅಂದರೆ ಕೋಕೋನಟ್, ಸೊ ಕೋಕೋನಟ್ ಹಾಕ್ಕೋಬೋದು. ಮತ್ತು ಬದಾಮು, ಪಿಸ್ತಾ, ಈ ವಾಲ್ನಟ್ಸು, ಮತ್ತು ಇದಕ್ಕೆ ಮ- ಒಂದು glass of full cream milk, peanut butter mix ಮಾಡಿ ಇದೊಂದು ಶೇಕ್ ಥರ ತಗೋಬೋದು if you can afford. ಮತ್ತು ನೆಕ್ಸ್ಟ್ ಪ್ರೋಟೀನ್, ಫುಲ್ ಪ್ರೋಟೀನ್ ಬರಬೇಕು ನಮಗೆ ಅಂತಂದಾಗ ನೀವೇನು ಮಾಡಬೇಕು? ವೆಜಿಟೇರಿಯನ್ ಆದರೆ ಪ್ರೋಟೀನ್ಗೆ ಪನ್ನೀರ್ ಹೆಲ್ಪ್ ಆಗುತ್ತೆ, ಸೋಯಾ ಹೆಲ್ಪ್ ಆಗುತ್ತೆ, ಮತ್ತು ನೀವು ನಟ್ಸ್, ಎಲ್ಲ ನಟ್ಸ್ ಹೆಲ್ಪ್ ಆಗುತ್ತೆ. ಲೆಂಟಿಲ್ಸ್ ಅಂದರೆ ಈ ಬ್ಯಾಳೆ, ಈ ತೊಗರಿ ಬೇಳೆ ಇರ್ಬೋದು, ಎಲ್ಲ ರೀತಿ ದಾಲ್, ಎಲ್ಲ ರೀತಿ ದಾಲ್ನ ನಾವು ತಗೋಬೋದು. ಚಿಕ್ ಪಿ ಅಂತೀವಿ, ಕಾಬೂಲಿ ಚನ್ನ ಮತ್ತು ನಾರ್ಮಲ್ ಚನ್ನ, ಇದನ್ನ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಬಾಯ್ಲ್ ಮಾಡಿ ಅದಕ್ಕೆ ಒಂದೆರಡು ಕ್ಯಾರೆಟು ಮತ್ತು ಕುಕುಂಬರ್, ಸೌತೆಕಾಯಿ ಚೆನ್ನಾಗಿ ಅದನ್ನು ಗ್ರೇಟ್ ಮಾಡಿಕೊಂಡು, ಚೆನ್ನಾಗಿ ತುರುಕೊಂಡು, ಅದಕ್ಕೆ ಒಂದು ಕೊಬ್ಬರಿ, ಒಂದು ಫುಲ್ ಕೊಬ್ಬರಿನ ಗ್ರೇಟ್ ಮಾಡಿ ಒಂದು ಕೋಸಂಬರಿ ಥರ ಮಾಡಿಕೊಂಡು ಅದನ್ನು ನೀವು ಬ್ರೇಕ್ಫಾಸ್ಟಲ್ಲಿ ತಗೊಂಡ್ರೆ ಭಾಳ ಹೆಲ್ಪ್ ಆಗುತ್ತೆ. ನೈಟ್ ತಗೋಬೇಡಿ, ನೈಟ್ ತಗೊಂಡ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗ್ಬೋದು, ಜೀರ್ಣ ಆಗದೆ ಇರ್ಬೋದು. ಇದಕ್ಕೆ ನೀವು ಓನ್ಲಿ ಚೆನ್ನಾಗಿ ತಗೊಂಡಿರಿ, ಅದಕ್ಕೆ ನೀವೇನಾದರೂ ಈ ಕುಕುಂಬರ್, ಸೌತೆಕಾಯಿ ಮತ್ತು ಕ್ಯಾರೆಟ್ ಹಾಕಿಲ್ಲ, ನಿಂಬೆಹಣ್ಣು ಹಾಕಿಲ್ಲ ಅಂತ ಅನ್ಕೊಳ್ಳಿ, ಡೆಫಿನೆಟ್ಲಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೇ ಆಗುತ್ತೆ. ಅದು ಜೀರ್ಣ ಆಗಲಿಕ್ಕೆ ಸಪೋರ್ಟಿವ್ ಫೈಬರ್ ಬೇಕೇ ಬೇಕು. ಆ ಫೈಬರ್ನೇ ನಾನು ಕೊಟ್ಟಿರೋದು ಈಗ ನಿಮಗೆ. ಸೊ ಕ್ಯಾರೆಟ್ ಮತ್ತು ಈ ಕುಕುಂಬರ್, ಕೋಕೋನಟ್ ಆ್ಯಂಡ್ ಲೆಮನ್ ಮೇಲೆ ಲೈಟಾಗಿ ಸಾಲ್ಟ್ ಮೇಲೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಪೆಪ್ಪರ್ ಹಾಕ್ಕೊಂಡು ನೀವು ಒಂದು ಬೌಲ್ ತಗೊಳ್ಳೋಕ್ಕೆ ಭಾಳ ಹೆಲ್ಪ್ ಆಗುತ್ತೆ. ಇದು ಮಾಡ್ಬೋದು. ಮತ್ತು ಎಲ್ಲ ಮುಗಿದು ರಾತ್ರಿ ರಿಕವರಿಗಾಗಿ ನೀವೇನು ಮಾಡಬೇಕು ಅಂದರೆ ಒಂದು ಗ್ಲಾಸ್ ಆಫ್ ವಾರ್ಮ್ ಮಿಲ್ಕ್ ತಗೊಂಡು ಮಲ್ಕೊಂಡ್ರು this will help a lot. ಇವೆಲ್ಲ ಡಯಟ್ ಮಾಡಿ ಮತ್ತು ರಾತ್ರಿ ನಾನು ಹೇಳ್ದಂಗೆ ಒಂದು ಲೋಟ ವಾರ್ಮ್ ಮಿಲ್ಕ್ ಕುಡೀರಿ. ಇನ್ನೊಂದು ಟಿಪ್ ಏನಪ್ಪ ಅಂದರೆ, ಈ ಊಟ ಮಾಡೋವಾಗ you can use curd, ಅಂದರೆ ಮೊಸರನ್ನ ಬಳಸಿ ಮಜ್ಜಿಗೆಕ್ಕಿನ್ನ ವೇಟ್ ಗೇನ್ ಆಗ್ಬೇಕಂದಿರೋರು. ಮತ್ತು ಈಗ ಅನ್ನ ಬೇಳೆ ತಿನ್ನೋವಾಗ ಆದರೆ ಒಂದು ರೈಸ್ಗೆ ಒಂದು ಟೂ ಸ್ಪೂನ್ಸ್ ಘೀ, ನಿಮಗೆ ಘೀ ಸೆಟ್ ಆಗ್ತದೆ ಅನ್ನೋರಿಗೆ ಘೀ ಹಾಕ್ಕೊಂಡು ಊಟ ಮಾಡ್ಬೋದು. ಇವೆಲ್ಲ ಆ್ಯಡ್ ಆನ್ ಬೋನಸ್ ಮಾಡ್ಕೋಬೋದು. ಇವೆಲ್ಲ ಮಾಡಿದೀವಿ ಸರ್, ಇಷ್ಟೆಲ್ಲ ಮಾಡಿದ್ರೂ ಸಹ ನಮಗೆ ವೇಟ್ ಗೇನ್ ಆಗ್ತಾ ಇಲ್ಲ ಅನ್ನೋ ಅನಿಸಿರೋವ್ರಿಗೆ ನೀವು ಹೋಗಿ ನಿಮ್ಮ ಹತ್ತಿರ ಇರೋ ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಿಸ್ಕೋಬೇಕು. ನಾನು ಹೇಳ್ದಂಗೆ ಕ್ರಾನ್ಸ್ ಡಿಸೀಸ್ ಇದೆಯಾ ಅಥವಾ ಇಲಿಯಾಕ್ ಡಿಸೀಸ್ ಏನಾದರೂ ಇದೆಯಾ, ನಿಮಗೆ I B S ಏನಾದರೂ ಇದೆಯಾ ಅನ್ನೋ ಒಂದು ನೋಡ್ಕೋಬೇಕಾಗುತ್ತೆ. ಸೊ ಇಲ್ಲ ನಿಮ್ಗೆ ಇನ್ನೂ ಇಷ್ಟು ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು, ಒನ್ ಆನ್ ಒನ್ ಕನ್ಸಲ್ಟಿಂಗ್ ಬೇಕು, ಇನ್ನೂ ಪ್ರಾಪರ್ ಡಯಟ್ ಪ್ಲಾನ್, ಇದನ್ನು ಜನರಲಾಗಿ ಹೇಳಿದ್ದೀನಿ, ನಿಮ್ಮ ಕಂಡೀಷನ್ ಪರವಾಗಿ ನಾನು ಹೇಳಿಲ್ಲ. ನಿಮ್ಮ ಕಂಡೀಷನ್ ಪರವಾಗಿ ಹೇಳಬೇಕು ಅಂದರೆ ಕೆಳಗಡೆ ನಮ್ಮ ನಂಬರ್ ಇರುತ್ತೆ, ಕಾಲ್ ಮಾಡಿ ನೀವು ಒಂದು ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೋಬೋದು. ಅದಕ್ಕೆ ನಾವು ನಿಮಗೆ ಡಯಟ್ ಚಾರ್ಟ್ ಎಲ್ಲನೂ ಹೇಳಿಕೊಡ್ತೀವಿ. ನಿಮ್ಮ ರಿಪೋರ್ಟ್ಸ್ ಏನಾದರೂ ಇದ್ದರೆ ಹಳೆವು ಅವೆಲ್ಲ ಅದನ್ನು ನಾವು ನಿಮಗೆ ವಾಟ್ಸಪ್ ಮುಖಾಂತರ ಕಳಿಸಿ ಕೊಟ್ಟರೆ ಅದನ್ನು ನಾವು ನೋಡಿಬಿಟ್ಟು ನಿಮಗೆ ಮುಂದೆ ಏನು ಮಾಡಬೇಕು ಹೇಳ್ಬೋದು. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೆಲ್ತ್ ಇದ್ರ ಬಗ್ಗೆ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ.